Chintamani ತಾಲೂಕಿನಲ್ಲಿ ಚಿಂತಾಮಣಿ ಸರ್ಕಾರಿ ನೌಕರರ ಸಂಘ ತಾಲೂಕು ಘಟಕ ಹಾಗೂ ಚಿಕ್ಕಬಳ್ಳಾಪುರ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಘಟಕ ಹಾಗೂ ಎಲ್ಲ ತಾಲೂಕು ಘಟಕಗಳ ಮತ್ತು ಎಲ್ಲ ವೃಂದ ಸಂಘಗಳ ಸಹಕಾರದೊಂದಿಗೆ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ನಡೆದಿರ್ತಕ್ಕಂತಹ ಒಂದು ಘಟನೆಗಳೇನಿದೆ, ನಮ್ಮ ಸರ್ಕಾರಿ ನೌಕರರ ಮೇಲೆ ವಿನಾಕಾರಣ ಕೇಸುಗಳನ್ನು ದಾಖಲೆ ಮಾಡಿರ್ತಕ್ಕಂಥದ್ದು, ಯಾವುದೇ ರೀತಿಯಲ್ಲಿ ಸರ್ಕಾರಿ ನೌಕರರಿಗೆ ನಿರ್ಭಯವಾಗಿ ಮತ್ತು ನಿರ್ಭೀತಿಯಿಂದ ಮತ್ತು ಸಾರ್ವಜನಿಕರ ಒಂದು ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಸರ್ಕಾರಿ ನೌಕರರಿಗೆ ಭದ್ರತೆ ಎಂಬತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾವೆಲ್ಲನೂ ಕೂಡ ಸರ್ಕಾರಿ ನೌಕರರು ಸರ್ಕಾರಿ ಸೇವೆಯಲ್ಲಿ ನಾವು ಹಗಲಿರುಳೆನ್ನದೆ ರಾತ್ರಿ ಆಗಲಿ ಬೆಳಗ್ಗೆ ಆಗಲಿ ಯಾವುದೇ ಒಂದು ಕೆಲಸ ಹೇಳ್ದಾಗ್ಲೂ ಕೂಡ ಸಾರ್ವಜನಿಕರ ಕೆಲಸ ಇದ್ದಾಗ ನಾವು ಆ ರೀತಿ ದುಡಿತಕ್ಕಂಥ ವರ್ಗ ನಮ್ಮ ಸರ್ಕಾರಿ ನೌಕರರ ವರ್ಗ. ಆ ನಿಟ್ಟಿನಲ್ಲಿ ಇವತ್ತು ಏನು ಪ್ರಕರಣಗಳು ದಾಖಲು ಮಾಡುವಾಗ ಯಾರೇ ಒಂದು ಒತ್ತಡಗಳಿದ್ರೂ ಕೂಡ ಅದನ್ನ ಸತ್ಯಾಸತ್ಯತೆಯನ್ನು ಅರಿತುಕೊಂಡು ದಾಖಲು ಮಾಡ್ತಕ್ಕಂಥದ್ದು ಒಂದು ಜವಾಬ್ದಾರಿಯಾಗಿರ್ತಕ್ಕಂತಹ ಒಂದು ಕೆಲಸ ಆಗಿರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಚಿಂತಾಮಣಿ ತಾಲೂಕು ಇರ್ಬೋದು ಮತ್ತು ರಾಜ್ಯದಲ್ಲಿ ಇರ್ಬೋದು, ಎಲ್ಲೇ ಇರ್ಬೋದು, ನಮ್ಮ ಸರ್ಕಾರಿ ನೌಕರರು ಒಂದು ಪ್ರೀತಿಯಿಂದ ಒಂದು ಕೆಲಸವನ್ನ ಮಾಡ್ತಕ್ಕಂತಹ ಮತ್ತು ನಿರ್ಭಯವಾಗಿ ಕೆಲಸ ಮಾಡ್ತಕ್ಕಂತಹ ಒಂದು ವಾತಾವರಣ ಸೃಷ್ಟಿಯಾಗಬೇಕಾಗಿರ್ತಕ್ಕಂಥದ್ದು ಇವತ್ತು ರಾಜ್ಯದಲ್ಲಿನೇ ಆ ಒಂದು ವಾತಾವರಣ ಸೃಷ್ಟಿಯಾಗಬೇಕಾಗಿದೆ. ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ನಮ್ಮ ಸರ್ಕಾರಿ ನೌಕರರು ಅನೇಕ ಘಟನೆಗಳು ನಡೆದಾಗ ಅವರು ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ತೊಂದರೆಗಳಾಗಿದೆ. ಇವತ್ತು ಮೊನ್ನೆ ಒಂದು ಶಾಲೆ ಒಂದು ವಿಚಾರ ಇರ್ಬೋದು, ಹಿಂದಿನ ಒಂದು ಘಟನೆಗಳನ್ನ ತೆಗೆದುಕೊಂಡಾಗ ನಾವೆಲ್ಲನೂ ಕೂಡ ಆ ರೀತಿಯಾಗಿ ನಡೆದುಕೊಳ್ಳದೆ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ವಿನಾಕಾರಣ ಅವ್ರ ಮೇಲೆ FIR ಅನ್ನು ಮಾಡ್ತಕ್ಕಂಥದ್ದು ಖಂಡನೀಯ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಾವು ಏನು ಇವತ್ತು ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಅಶೋಕ್ ಕುಮಾರ್ ಇದ್ದಾರೆ, ಮತ್ತು ಆ ಶಾಲೆಯ ಶಿಕ್ಷಕರಿದ್ದಾರೆ, ಮತ್ತು ನಿವೃತ್ತಿ ಹೊಂದಿ ಆ ಶಾಲೆಯ ಮಗುವಿಗೆ ಅನುಕೂಲ ಮಾಡಿಕೊ ಹೋಗಿರ್ತಕ್ಕಂಥ ನಮ್ಮ RVR sir ಇದ್ದಾರೆ, ಬೇರೆ BO ಮೇಡಮ್ನವ್ರು ಇದ್ದಾರೆ. ಇವೆಲ್ಲ ನಾವು ಮಗು ನಮ್ಗೆ ಎಲ್ಲಾನು ಮಕ್ಕಳೇ, ನಮ್ಗೆ ನಮ್ಮ ಮಕ್ಕಳು ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳೆಲ್ಲಾನು ನಮ್ಮ ಮಕ್ಕಳಿದ್ದಾಗೆ. ಆದ್ರೆ ಮಗುವಿಗೆ ಒಂದು ವರ್ಷದ ಹಿಂದೆ ಏನೋ ಒಂದು ವಿಚಾರದಲ್ಲಿ ತೊಂದರೆ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಶಾಲೆಯ ಶಿಕ್ಷಕರು ಕೂಡ ಸುಮ್ಮನೆ ಇಲ್ಲ, ಅವರೂ ಕೂಡ ಆ ಮಗುವಿನ ಆರೈಕೆ ದೃಷ್ಟಿಯಿಂದ ಆಸ್ಪತ್ರೆಗೆ ಕರ್ಕೊಂಡೋಗಿ ಚಿಕಿತ್ಸೆ ಮಾಡ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಒಂದು ವರ್ಷ ಮಾರ್ಚ್ನಲ್ಲಿ ಆಗಿರ್ತಕ್ಕಂಥದ್ದು ಕಾರಣಾಂತರಗಳಿಂದ ನವೆಂಬರ್ನಲ್ಲಿ ಪ್ರಕರಣ ಬೆಳಕಿಗೆ ಬಂದಾಗ ನಾವು ಯಾವ ಶಿಕ್ಷಕರಿರ್ಬೋದು, ನೌಕರರಿರ್ಬೋದು, ಕೇಸ್ ದಾಖಲಾಗಬೇಕಾದ್ರೆ ಯಾರು ತಪ್ಪಿತಸ್ಥರು, ಅದು ನಿಜವಾದ ಒಂದು ಪ್ರಕರಣ ಏನು, ಅದರ ಒಂದು ಹಿಂದಿನ ಒಂದು ಇದನ್ನ ಅರ್ಥಕೊಂಡು ಪ್ರಕರಣಗಳನ್ನು ದಾಖಲು ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಯಾಗಿದೆ. ಯಾಕೆಂದ್ರೆ ಸಿಕ್ತವ್ರ ಮೇಲೆಲ್ಲಾನು ಕೂಡ ಹೆಸರು ಸೇರಿಸ್ಬಿಟ್ಟು ದಾಖಲು ಮಾಡ್ತಕ್ಕಂಥದ್ದು, ಅವ್ರ ಮೇಲೆ FIR ಮಾಡ್ತಕ್ಕಂಥದ್ದು ಖಂಡನೀಯ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆಂದ್ರೆ ನಾವು ಸರ್ಕಾರಿ ನೌಕರಲ್ಲಿ ಇರಬೇಕಾದ್ರೆ ನಾವು ಎಲ್ಲರೂ ತಪ್ಪು ಮಾಡ್ತಾರೆ, ಸಹಜ ಅದು. ಎಲ್ಲಾ ವ್ಯವಸ್ಥೆಯನ್ನು ತಪ್ಪು ಮಾಡ್ತಕ್ಕಂಥವ್ರು ಇದ್ದೇ ಇದ್ದಾರೆ. ಯಾರೂ ಕೂಡ ನೇರವಾಗಿ ನಡ್ಕೊಳ್ತಕ್ಕಂಥ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳು ಇರ್ತವೆ. ತಪ್ಪು ಮಾಡಿದಾಗ ಅದರ ಒಂದು ಸತ್ಯಾಸತ್ಯತೆಯನ್ನ ಅರಿತು ಕೇಸನ್ನ ದಾಖಲು ಮಾಡಬೇಕು. ಬೇರೆ ಬೇರೆ ಉದ್ದೇಶಗಳಿಂದ ಬೇರೆ ಬೇರೆ ಇದರಿಂದ ದಾಖಲು ಮಾಡ್ತಕ್ಕಂಥದ್ದು ತಪ್ಪು ಎಂಬತಕ್ಕಂಥದ್ದು. ಇವಾಗ ಅಶೋಕ್ ಅವರು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿದ್ದಾರೆ, ನಾನು ಸರ್ಕಾರಿ ನೌಕರ ಜಿಲ್ಲಾಧ್ಯಕ್ಷ ಆಗಿದ್ದೇನೆ. ಬೇರೆ ಬೇರೆ ನಮ್ಮೆಲ್ಲ ಅಧ್ಯಕ್ಷರುಗಳಿದ್ದಾರೆ. ಏನೋ ತೊಂದರೆ ಆದಾಗ ನಾವು ಹೋಗಿ ಅಲ್ಲಿ ನ್ಯಾಯ ಪಂಚಾಯತಿ ನ್ಯಾಯ ದೊರಕಿಸ್ಕೊಡ್ತಕ್ಕಂತಹ ನಿಟ್ಟಿನಲ್ಲಿ ನಾವು ಹೋಗ್ತೀವಿ, ಪೊಲೀಸ್ ಸ್ಟೇಷನ್ಗೂ ಹೋಗ್ತೀವಿ, ನ್ಯಾಯ ಪಂಚಾಯತಿಗಳಿಗೂ ಹೋಗ್ತೀವಿ. ಹೋಗಿರ್ತಕ್ಕಂಥದ್ದೇ ತಪ್ಪು ಅಂದಾಗ ನಾವಿನ್ನೇ ನ್ಯಾಯ ಕೊಡೋಕ್ಕಾಗುತ್ತೆ? ನಮ್ಮ ನೌಕರರಿಗೆ ನ್ಯಾಯ ಕೊಡೋಕ್ಕಾಗುತ್ತೆ? ಒಬ್ಬ ಪ್ರತಿನಿಧಿ ಆಗಿರ್ತಕ್ಕಂಥವ್ರು, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು, ಒಬ್ಬ ಸಾರ್ವಜನಿಕರಿಗೆ ನ್ಯಾಯ ಕೊಡೋಕೆ ಹೋದಾಗ ಅವ್ರ ಮೇಲೇನೆ ಕೇಸ್ ಬುಕ್ ಮಾಡ್ತಾರೆ, ದಾಖಲು ಮಾಡ್ತಾರೆ ಅಂದಾಗ ಇನ್ನು ಯಾರು ಹೋಗಕ್ಕಾಗುತ್ತೆ, ಯಾರು ನ್ಯಾಯ ಕೊಡ್ಸೋಕ್ಕಾಗುತ್ತೆ? ಆ ನಿಟ್ಟಿನಲ್ಲಿ ಇವತ್ತು ಅದು ತಪ್ಪು ಅಂತೇಳಿ ಖಂಡನೆ ಮಾಡಿ ಇವತ್ತು ಇಡೀ ರಾಜ್ಯಾದ್ಯಂತ ನಮ್ಮ ಷಡಾಕ್ಷರಿ ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ ನಮ್ಮ ಒಂದು ಪ್ರತಿಭಟನೆಗೆ. ಆ ನಿಟ್ಟಿನಲ್ಲಿ ನಾವು ರಾಜ್ಯ ಸಂಘದ ಮತ್ತು ಎಲ್ಲ ಸಂಘಗಳ ಪರವಾಗಿ ಇವತ್ತು ಏನು ನಮ್ಮ ಸರ್ಕಾರಿ ನೌಕರರ ಮೇಲೆ ಪ್ರಕರಣಗಳು, ಸುಳ್ಳು ಪ್ರಕರಣಗಳು ದಾಖಲಾಗ್ತಾ ಇದೆ, ಅದು ಹೋಗ್ಬೇಕು, ಅದನ್ನ ಕೈ ಬಿಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಹೋರಾಟಗಳನ್ನ ಮಾಡ್ತೀವಿ. ಇದು ಇವತ್ತಿನ ಒಂದು ಪ್ರಾರಂಭ. ಮುಂದಿನ ದಿನಗಳಲ್ಲಿ ಏನಾದರೂ ಹೆಚ್ಚು ಇದರ ಬಗ್ಗೆ ಏನಾದ್ರು ತೊಂದರೆಗಳಾದ್ರೆ ನಮ್ಮ ನೌಕರರಿಗೆ ಇಡೀ ರಾಜ್ಯಾದ್ಯಂತ ಬಂದ್ ಮಾಡ್ತಕ್ಕಂತಹ, ಜಿಲ್ಲೆಯಾದ್ಯಂತ ಬಂದ್ ಮಾಡಿ ಸರ್ಕಾರಿ ಕಚೇರಿಗಳನ್ನ ನಾವು ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಮ್ಮ ಸರ್ಕಾರಿ ನೌಕರರ ಸಂಘಕ್ಕಿದೆ. ನಾವೆಲ್ಲಾನು ಕೂಡ ಸರ್ಕಾರದ ಒಂದು ಭಾಗ, ಆಡಳಿತದ ಯಂತ್ರ. ನಾವೇನಾದ್ರೂ ಸರ್ಕಾರದ ಒಂದು ಭಾಗದಲ್ಲಿ ನಿಂತೋದ್ರೆ ಅಥವಾ ಸ್ತಬ್ಧ ಆದ್ರೆ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಅದನ್ನ ಅರ್ಥಕೋಬೇಕು. ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಒಂದು ತೊಂದರೆಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲಿಸಿ ಪ್ರಕರಣಗಳನ್ನ ದಾಖಲು ಮಾಡಬೇಕು. ಆ ನಿಟ್ಟಿನಲ್ಲಿ ಚಿಂತಾಮಣಿ ತಾಲೂಕು ಬಹಳ ಹೆಸರುವಾಸಿಯಾಗಿರ್ತಕ್ಕಂಥ ತಾಲೂಕು. CNR Rao ಅವರು ಈ ಒಂದು ತಾಲೂಕಿನಲ್ಲಿ ನಮ್ಮ ಭಾರತ ರತ್ನ ಪ್ರಶಸ್ತಿ ಪಡೆದಿರ್ತಕ್ಕಂಥ ತಾಲೂಕು. ಅಂತಹ ತಾಲೂಕಿನಲ್ಲಿ ನಮ್ಮೆಲ್ಲ ಸಾರ್ವಜನಿಕರು ನೆಮ್ಮದಿಯಿಂದ ಇರಬೇಕು, ಸರ್ಕಾರಿ ನೌಕರರು ನೆಮ್ಮದಿಯಿಂದ ಇರಬೇಕು, ಎಲ್ಲರೂ ಕೂಡ ನೆಮ್ಮದಿಯಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ಬೇಕು ಎಂಬತಕ್ಕಂಥದ್ದೇ ನಮ್ಮೆಲ್ಲರ ದೃಷ್ಟಿಯಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಸಾಂಕೇತಿಕವಾಗಿ ನಾವೀಗಾಗಲೇ ಮೆರವಣಿಗೆ ಮುಖಾಂತರ ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪ್ರೀತಿಯ ಮಾಧ್ಯಮ ಸ್ನೇಹಿತ ಮಿತ್ರರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇಡೀ ನಮ್ಮ ಈ ಒಂದು ಹೋರಾಟಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು, ಎಲ್ಲರೊಂದು ಸಂಘಗಳ ಅಧ್ಯಕ್ಷರು, ಆತ್ಮೀಯ ಪ್ರೀತಿಯ ಗೌರವಾನ್ವಿತ ಎಲ್ಲ ಸರ್ಕಾರಿ ನೌಕರರ ಬಂಧುಗಳಿಗೂ ಕೂಡ ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ಕಣ್ಣಿನ ಒಂದು ತೊಂದರೆಯಾಗಿದೆ. ಆ ಮಗುವಿನ